ಜಯ, ಏನು ಮಾಡಕತ್ತಿ?
ಏನಿಲ್ರಿ, ಸುಮ್ಮನೆ ನಿಂತಿದ್ನಿ, ಏನು ಮಾಡಲಿ?
ಅಲ್ಲ, ಏನಂದ್ಲು ನಿನ್ನ ಮಗಳ? ಹಾಂ, ಮದುವೆ ಅಲ್ಲ ಅನ್ನಕತ್ತಾಳ?
ಅಲ್ರಿ, ನೀವು ಹೆಂಗೆ ಮಾತಾಡ್ತೀರಿ? ಎಂಗೇಜ್ಮೆಂಟ್ ಎಲ್ಲ ಮಾಡಿ ಒಡವೆ ತೆಗೆಸಿ, ಹಾಂ, ಆಕೆ ಇಷ್ಟಪಟ್ಟು ಹುಡುಗನ ಆಕಿನ ಮದುವೆ ಆಗತ್ತ ಅನ್ನೋ ಖುಷಿಲಿ ಆಕಿ ಮನಸ್ಸನ್ನು ಎಲ್ಲ ಅವಂಗ ಒಪ್ಪಿಸ್ಬಿಟ್ಟಾಳ. ನಾನು ಮದುವೆ ಆದ್ರೆ ಇವನ ಆಕಿ ಮನಸ್ಸೊಳಗೆ ತುಂಬ್ಕೊಂಬಿಟ್ಟಾಳ. ಇವನ ಜೊತೆ ನಾನು ಜೀವನ ಮಾಡಬೇಕು ಅನ್ನೋದನ್ನು ಆಕಿ ಕಲ್ಪನೆ ಒಳಗೆ ಮುನಿಗ್ಬಿಟ್ಟಾಳ. ಅಂಥದ್ರಾಗ ನೀವು ಒಮ್ಗಿಲೆ ಈಗ ಬೇಡ ಮತ್ತು ಬೇರೆ ಹುಡುಗನ ನೋಡಿ ಮದುವೆ ಮಾಡ್ತಾನಂದ್ರೆ ಆಕಿ ಹೆಂಗೆ ಅನ್ನಿಸ್ಬಾರ್ದು ಹೇಳ್ರಿ. ಹಾಂ, ಅವರಿಬ್ಬರು ಲವ್ ಮಾಡಿ ಈಗ ಮದುವೆ ಆಕೇನಂದದಕ್ಕೆ ನೀವು ಒಪ್ಕೊಂಡು ಎಲ್ಲ ಮಾಡಿ ಈಗ ಬ್ಯಾಡ ಅಂತಂದ್ರೆ ಆಕಿ ಮನಸ್ಸಿಗೆ ಎಷ್ಟು ನೋವಾಗಿರಬೇಕು ನೀವೇ ಹೇಳ್ರಿ.
ನಾನು ಏನು ಮಾಡಲಿ? ಹಾಂ, ನಾನು ಅಲ್ಲ, ಅವನ ಜೊತೆನೇ ಮದುವೆ ಮಾಡ್ಬೇಕಂತ ಇತ್ತು, ಮನೆಯಾಗ ಮಾಡ್ಕೊಂಡ್ರಾತು ಮುಂದೆ ಅಂತ ಇತ್ತು. ಆದರೆ ಏನು ಮಾಡಲಿ? ಹ್ಞೂ, ಅಲ್ಲ, ಅವನ ಬಗ್ಗೆ ಗೊತ್ತಾತು, ಹುಡುಗ ಸರಿ ಇಲ್ಲ ಅಂತ. ಈ ವ್ಯವಹಾರದಾಗೂ ಸರಿ ಇಲ್ಲ, ಅವನು ಬುದ್ಧಿನೂ ಸರಿ ಇಲ್ಲ, ಸಾಲ ಮನಗಂಡ. ಅವರಪ್ಪ ಅಂತೂ ಇಲ್ದಲ್ಲಿ ಒಂಥರ ಸೈಕೋ ಸೈಕೋ ಇದ್ದಂಗೆ ಅದಾನಂತ ಅವರಪ್ಪ.
ಅಲ್ಲ, ಇದನ್ನೆಲ್ಲ ಯಾರು ಹೇಳಿರಿ ನಿಮ್ಗೆ? ಇಷ್ಟೆಲ್ಲ ನಿಮ್ಗೆ ಇಷ್ಟು ದಿನ ಗೊತ್ತಾಗಿಲ್ಲ, ಈಗ ಹೆಂಗೆ ಗೊತ್ತಾಯ್ತು? ಯಾರೋ ಹೊಟ್ಟೆ ಕಿಚ್ಚಿನ ಜನ, ನೀವು ದೊಡ್ಡ ಶ್ರೀಮಂತರು, ಅವ್ರ ಮನೆಗೆ ಮಗಳು ಕೊಡ್ತಾ ಇದ್ದೀರಲ್ಲ, ಅವ್ರು ಧನ್ಯ ಆಗಿಬಿಡ್ತಾರ ಅನ್ನೋ ಕಾರಣಕ್ಕೆ ಅವ್ರ ಮನೆಯವ್ರ ಯಾರೋ ಹೊಟ್ಟೆ ಕಿಚ್ಚಿಗೆ ಬಂದು ಹೇಳಿರ್ಬೇಕೇನ್ರಿ?
ಯಾರು ಹೇಳಿರು ಬಿಟ್ಟರು ಅದೆಲ್ಲ ನಿನಗೆ ಬೇಡ. ಸುಮ್ಮನೆ ಇದು ಮದ್ವೆ ನಿಲ್ಸೋದೈತಲ್ಲ, ನಿಲ್ಲಿಸೋದಷ್ಟೆ. ಮುಂದಿನ ಮಾತುಕತೆ ಎಲ್ಲ ನಡೀಂಗಿಲ್ಲ. ಆಕಿನ ಕಾಯ್ಕೊಂತ ಇರು. ಓಡ್ಗೀಡ್ ಹೋದ್ಗಿದಾಳೆ ಮತ್ತೆ ನಮ್ಮ ಮನೆ ಮಾನ ಮರ್ಯಾದೆ ತೆಗೆದು.
ನಮ್ಮ ಮಗಳು ಹಾಗೆಲ್ಲ ಮಾಡಂಗಿಲ್ಲ. ನೀವು ಅವಳ ಬಗ್ಗೆ ಆ ಥರ ಕಲ್ಪನೆನೇ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಅಲ್ಲ, ನೀವು ಇಂಥ ಕೆಲಸ ಮಾಡ್ತೀರಂತ ಹೇಳಿ ಆಕಿನೂ ಹಂಗೆ ಮಾಡ್ತಾಳನ ಏನ್ರಿ? ನೀವು ಮಗಳಿಗೆ ನಂಬಿಸಿ ಕುತ್ತಿಗೆ ಕೋದಂಗೆ ಮಾಡಿಬಿಟ್ರಿ.
ನಾನು ಆಕಿ ಮದ್ವೆ ಈಗ ಸದ್ಯದಲ್ಲಿ ಮಾಡೋದಿಲ್ಲ. ಆದ್ರೆ ಹುಡುಗನ ನೋಡಿ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿಬಿಡ್ತೀನಿ. ನನ್ನ ದೋಸ್ತನ ಮಗನ ಅದಾನ, ದೊಡ್ಡ ಶ್ರೀಮಂತ ಅದಾನ, ದೊಡ್ಡ ಕುಳಾನ ಐತಿ. ಹ್ಞೂ.
ಆದರೂ ಆಕಿ ಒಪ್ಕೋಬೇಕಲ್ರಿ. ನೀವೇನೋ ಮಾಡ್ತಾನಂತರಿ, ಆಕಿ ಒಪ್ಕೋಬೇಕಲ್ಲ. ಆಕಿಗೆ ಮನಸ್ಸಿಗೆ ವಿರುದ್ಧವಾಗಿ ನೀವು ಮಾಡಕ್ಕೆ ಹೋದ್ರಂತ ನಾಳೆ ತನ್ನ ಜೀವಕ್ಕೆ ಏನಾದರೂ ಅಪಾಯ ಮಾಡ್ಕೊಂಡ್ರೆ ಏನು ಮಾಡ್ತೀರಿ?
ಆಕೆ ಯಾಕೆ ಹಂಗೆ ಮಾಡ್ತಾಳೆ? ನಾನು ನೋಡಿ ಹೆಂಗೆ ಐಡಿಯಾ ಮಾಡ್ತಾನಂತಿ. ಅಯ್ಯೋ ಅಮ್ಮ, ಎದೆ ಎದೆ ನೋವು.
ರೀ, ನೀವೇನು ನಾಟಕ ಮಾಡಕತ್ರ? ಕರೆನ ಅನ್ನಕತ್ತೀರಾ? ರೀ, ಏನಾತ್ರಿ? ಅಯ್ಯೋ ದೇವ್ರೆ, ಬಿದ್ದೇ ಬಿಟ್ರಲ್ಲ. ಐಶ್ವರ್ಯ, ಐಶ್ವರ್ಯ! ಅಮ್ಮ, ಏನಾಯ್ತು? ಯಾಕೆ ಹೋಗ್ತಾ ಇದೆಯಾ? ಐಶ್ವರ್ಯ, ನಿಮ್ಮಪ್ಪ ಎದೆ ನೋವು ಅಂತೇಳಿ ಬಿದ್ರವ, ಒಂದ್ ಸ್ವಲ್ಪ ಡಾಕ್ಟರ್ ಫೋನ್ ಮಾಡುವ. ಡಾಕ್ಟರ್ಗೆ ಏನು ಹೇಳಕತ್ತಿ ಅಮ್ಮ? ಅಪ್ಪಗ ಎದೆ ನೋವು ಅಂತ ಬಿದ್ರ? ಹ್ಞೂನವ, ಒಂದ್ ಸ್ವಲ್ಪ ಡಾಕ್ಟರ್ ಫೋನ್ ಮಾಡು, ಪುಣ್ಯ ಬರ್ತೈತಿ. ಹಾಂ ಹಾಂ, ಹಲೋ ಹಲೋ ಡಾಕ್ಟರ್ ಸಾಹೇಬ್. ಹಾಂ, ನಾನು ಚಂದ್ರಶೇಖರ್ ಮಗಳು. ಹಾಂ ಹಾಂ ಹಾಂ, ಅವ್ರಿಗೆ ಯಾಕೋ ಎದೆ ನೋವು ಕಾಣಿಸ್ಕೊಂಡಿದೆ, ಸ್ವಲ್ಪ ಬೇಗ ಬನ್ನಿ ಡಾಕ್ಟರ್. ಅಮ್ಮ ಫೋನ್ ಮಾಡಿದ್ದೆ, ಬರ್ತಿದ್ದಾರೆ ಡಾಕ್ಟರ್. ಅಮ್ಮ, ನೀನು ಅಪ್ಪನ ಹತ್ರ ಅಲ್ಲೇ ಕುತ್ಕೋ, ನಾನು ಸ್ವಲ್ಪ ನೀರು ತಗೊಂಡು ಬರ್ತೀನಿ, ಬಿಸಿನೀರು. ಹ್ಞೂ ಅಮ್ಮ, ಅಪ್ಪ ಹೇಳತ್ತೇನೆ ಇಲ್ಲಲ್ಲ, ಏನಾಯಿತು? ಈ ಡಾಕ್ಟ್ರು ಇನ್ನೂ ಬರಲೇ ಇಲ್ಲ.
ಹಾಂ, ನಮಸ್ಕಾರಮ್ಮ. ನಮಸ್ಕಾರ ಮೇಡಮ್.
ಓ ಸರ್, ಬನ್ನಿ.
ಏನಾಗಿದೆ ಸರ್ಗೆ? ಅಲ್ಲ, ಇವ್ರಿಗೆ ಹೇಗೆ ಎದೆ ನೋವು ಬಂತು? ಅಲ್ಲ, ನೀವು ಸ್ವಲ್ಪ ಹೊರಗಿರ್ತೀರಾ? ನಾನು ಅವ್ರು ಚೆಕ್ ಮಾಡ್ತೀನಿ.
ಹ್ಞೂ ಹ್ಞೂ ಡಾಕ್ಟರ್. ಅಲ್ಲ, ಅವ್ರನ್ನ ಚೆಕ್ ಮಾಡಕ್ಕೆ ನಾವೇ ಹೊರಗಿರ್ಬೇಕು, ನೋಡಿಲ್ಲ.
ಇಲ್ಲ, ನಾನು ಸ್ವಲ್ಪ ಚೆಕ್ ಮಾಡಬೇಕು, ನೀವು ಹೊರಗಿರಿ.
ಹ್ಞೂ ಅಮ್ಮ ಬಾ, ಇಲ್ಲಿ ಈ ಕಡೆ ಹೊರಗೆ ಟೆರೆಸ್ ಹತ್ರ ನಿಂದ್ರಣ.
ಕೈ ಬಿಡಿ, ಯಾಕೆ ನಂದಷ್ಟು ಗಟ್ಟಿಯಾಗಿ ಹಿಡ್ಕೊಂಡ್ರಿ ಚಂದ್ರಶೇಖರ್ ಅವರೇ? ಸರ್, ಇಲ್ಲಿ ನೋಡಿ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ನನಗೆ ಸುಳ್ಳೆ ಎದೆ ನೋವು, ಮೈನರ್ ಹಾರ್ಟ್ಅಟ್ಟ್ಯಾಕ ಆಗಿದೆ ಅಂತ ನೀವು ತಿಳಿಸ್ಬೇಕು. ಯಾಕಂದ್ರೆ ಇದಕ್ಕೆ ನನ್ನ ಮಗಳ ಜೀವನದ ಪ್ರಶ್ನೆ ಐತಿ. ಇಲ್ಲ ಅಂದ್ರೆ ನಮ್ಗೆ ಇಷ್ಟ ಇಲ್ಲದ ಹುಡುಗನ ಮದುವೆ ಆಗತ್ತಾಳೆ. ಅದಕ್ಕೆ ನಾನು ಸುಮ್ಮನೆ ಎದೆ ನೋವು ಬಂದಂಗೆ ಬಿದ್ದಿದ್ದೀನಿ. ನನಗೆ ಮೈನರ್ ಹಾರ್ಟ್ಅಟ್ಟ್ಯಾಕ ಆಗಿದೆ. ಅವ್ರಿಗೆ ಅಂದ್ರೆ ಏನೋ ಶಾಕ್ ಆಗುವಂಥ ಸುದ್ದಿ ಆಗಲಿ, ಅವ್ರಿಗೆ ನೋವಾಗುವಂಥ ಸುದ್ದಿಗಳಾಗಲಿ ತಿಳಿಸ್ಬಾರ್ದು ಅವ್ರ ಮುಂದಂತ ಹೀಗೆಲ್ಲ ಏನಾರು ಹೇಳಿ, ಅದೇ ನೋಡಿರ್ತೀರಲ್ಲ, ಹಾಂ, ಹಾಗೆಲ್ಲ ಏನಾದರೂ ಹೇಳಿ ನನ್ನ ಮಗಳನ್ನ ಹೆಂಗಾರ ಮಾಡಿ ಮದುವೆ ಆಗೋದನ್ನು ನಿಲ್ಲಿಸಿ. ಅಯ್ಯೋ, ಯಾಕ್ರಿ ನಿಮ್ಮ ಮಗಳಿಗೆ ನೀವು ಈ ಥರ ಮಾಡಾಕತ್ತೀರಾ? ಸರ್, ನಾ ಹೇಳಿದಷ್ಟು ಕೇಳಿ, ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಕೊಡ್ತೀನಿ. 10,000 ಬೇಕಾ? ಸರಿ ಆಯಿತು, ಕೊಡ್ತೀನಿ. ಅಲ್ಲ, ಅದು ದುಡ್ಡಿಗಾಗಿ ಸುಳ್ಳು ಹೇಳೋ ಡಾಕ್ಟ್ರ್ ನಾನಲ್ಲ, ಆದ್ರೂ ನಿಮ್ಮ ಮಗಳ ಜೀವನದ ಪ್ರಶ್ನೆ ಅನ್ನತ್ತೀರ. ಸರಿ ಆಯಿತು, ನಾನು ಹೇಳ್ತೀನಿ. Thank you, thank you so much sir. ನಾನು ಮಲ್ಕೊಂಡಿರ್ತೀನಿ, ನೀವು ಹೇಳಿ. ನೋಡಿಮ್ಮ, ಬನ್ನಿ ಒಳಗೆ. ನೋಡಿಮ್ಮ, ಗಾಬರಿ ಆಗುವಂಥದ್ದು ಏನಿಲ್ಲ, ಮೈನರ್ ಹಾರ್ಟ್ಅಟ್ಟ್ಯಾಕ ಆಗಿದೆ ಅವ್ರಿಗೆ. ಅದೇನು ಗೊತ್ತಾ, ಒಂದು ಸಲ ಹಾರ್ಟ್ಅಟ್ಟ್ಯಾಕ ಆಗುತ್ತೆ, ಇನ್ನೊಂದು ಸಲಕ್ಕಂದ್ರೆ ಅವರು ಡೆತ್ತೇ ಆಗಿಬಿಡ್ತಾರೆ, ಆ ಥರ ಹಾರ್ಟ್ಅಟ್ಟ್ಯಾಕ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಅವ್ರನ್ನ ಭಾಳ ಹುಷಾರಾಗಿ ನೋಡ್ಕೊಳ್ಳಿ. ಅವ್ರ ಮುಂದೆ ಶಾಕ್ ಆಗುವಂಥ ವಿಷಯಗಳಾಗಲಿ, ಅವ್ರು ಗಾಬರಿ ಆಗೋ ಥರ, ಅವರು ಖುಷಿಯಾಗಿರೋ ಥರ ವಿಷಯಗಳಾಗಲಿ ಸ್ವಲ್ಪ ಕಡಿಮೆ ಮಾಡಿ ಅವ್ರ ಮುಂದೆ ಹೇಳೋದು. ಯಾಕಂದರೆ ಶಾಕ್ ಆಗೋ ವಿಷಯಗಳು ತೊಗೊಂಡ್ರೆ ಒಮ್ಮೆಲೆ BP rice ಆಗಿ ಅವ್ರು ಹಾರ್ಟ್ಅಟ್ಟ್ಯಾಕ ಆಗೋ ಚಾನ್ಸಸ್ ಇದೆ. ಅದಕ್ಕೆ ನಾನು ಹೇಳತ್ತಿರೋದು, ಅವ್ರಿಗೆ ಯಾರು ಏನು ತೊಂದರೆ ಕೊಡೋಕೆ ಹೋಗ್ಬೇಡಿ, ನಗನಗ್ತಾ ಮಾತಾಡಿಸಿ, ಸರಿನಾ? ನಾನು ಎಲ್ಲ ಚೆಕ್ ಮಾಡಿ ನೋಡಿದ್ದೀನಿ, ಮೈನರಾಗಿ ಹಾರ್ಟ್ಅಟ್ಟ್ಯಾಕ ಆಗಿದೆ. ಸೊ ಇದಕ್ಕೇನು ಮಾಡೋಕ್ಕಾಗಲ್ಲ.
ಸರ್, ಇದಕ್ಕೆ ಆಪ್ರೇಷನ್ ಅದು ಏನಿಲ್ಲನ?
ಇಲ್ಲಮ್ಮ, ಇವು ವ್ಯಕ್ತಿಗಳಿಗೆ ಅಂದರೆ BP sugar ಜಾಸ್ತಿ ಆದಾಗ ಸ್ವಲ್ಪ ಸ್ವಲ್ಪ ಮೈನರಾಗಿ ಬಂದು ಹೋಗ್ತಿರ್ತಾವೆ. ಇವಕ್ಕೆಲ್ಲ ಆಪ್ರೇಷನ್ ಏನಿಲ್ಲ. ಅದು ಹೋಲ್ ಬಿದ್ದರೆ, ಅದಕ್ಕೆ ಏನಾದರೂ ಆದ್ರೆ ಅದು ಆಪ್ರೇಷನ್ ಮಾಡೋದಿರ್ತೈತಿಮ್ಮ. ಹಾರ್ಟ್ ಪ್ರಾಬ್ಲಮ್ ಇದ್ದರೆ, ಹಿಂಗೆ ಏನಾದರೂ ಇದ್ದರೆ ಆಪ್ರೇಷನ್ ಮಾಡೋದಿರ್ತೈತಿ. ಆದರೆ ಇದಕ್ಕೇನು ಸಂಬಂಧ ಇಲ್ಲ, ಎಲ್ಲ ನಾರ್ಮಲಾಗಿದೆ. ಅವ್ರಿಗೆ BP sugar high level, high low ಈ ಥರ ಆಗತೈತಿ. ಹಾಗಾಗಿ ಅವ್ರಿಗೆ ಮೈನರ್ ಹಾರ್ಟ್ಅಟ್ಟ್ಯಾಕ ಆಗಿದೆ ಅಷ್ಟೇ. ನೀವು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಸರಿನಾ?
ಹ್ಞೂ, ಆಯಿತು ಸರ್.
ನಾನು ಬರ್ತೀನಿ ಹಾಗಾದರೆ.
ಅಯ್ಯೋ, ಏನಾತ್ರಿ? ಅಲ್ಲ, ಏನೋ ಹೇಳಕ್ ಬಂದ್ರಿ, ಅಲ್ಲ ನೋಡಿ ನಿಮ್ಗೆ ಹಿಂಗಾತಲ್ಲ. ದೇವ್ರೇ, ಏನೋ ಮಾಡ್ತಾನಂತ ಹೋಗಿ ಏನೋ ಮಾಡ್ಕೊಂಡ್ಬಿಟ್ರಲ್ರಿ. ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡ್ರಿ? ಮಗಳದಿಷ್ಟು ಟೆನ್ಷನ್ ಮಾಡ್ಕೊಂಡ್ರನ್ರಿ. ಅಮ್ಮ, ನಾನು ನೋಡಿದ್ರೆ ಸಂಜೆ ಮದುವೆ ಆಗ್ಬೇಕನ್ನತ್ತೀನಿ, ಅಪ್ಪ ನೋಡಿದ್ರೆ ಹಿಂಗೆ ಮಾಡ್ಬಿಟ್ರಲ್ಲಮ್ಮ, ಏನು ಮಾಡಲಿ ನಾನು? ಅಯ್ಯೋ ಸಂಜಯ್ ಸಂಜಯ್ ಸಂಜಯ್, ಮೂರು ಹೊತ್ತು ಅವನ ಧ್ಯಾನನ ಮಾಡ್ತೀಯಲ್ಲ, ನಿನಗೆ ನಿಮ್ಮಪ್ಪನ ಯೋಚನೆನೇ ಇಲ್ಲ ನಿನಗೆ? ಹಾಂ, ಸಂಜಯ್ ಅಂತ ಹುಡುಗರು ಮತ್ತೆ ಸಿಗ್ತಾರ, ಆದ್ರೆ ನಿಮ್ಮಪ್ಪ ನಾನು ಸತ್ತೋದ್ರೆ ಸಿಗ್ತಾರೇನ? ನೋಡು, ಇಂದ ಯೋಚನೆ ಒಳಗೆ ನಿಮ್ಮಪ್ಪಗ ಎದೆ ನೋವು ಬಂದ್ಬಿಟ್ಟೈತಿ. ಏನು ಮಾಡೋದು ಏನು ಮಾಡೋದು ಹೇಳು ಐಶ್ವರ್ಯ? ಬಿಟ್ಟು ಬಿಡವ ಸಂಜಯ್ನ, ಬಿಟ್ಬಿಡು. ಬಿಟ್ಟು ಚಲೋ ಹುಡುಗ ನಿಮ್ಮಪ್ಪ ತೋರಿಸೋ ಹುಡುಗ ನೋಡಿ ಮದುವೆ ಆದ್ರೆ ನೀನು ಚಲೋ ತನಗಿರ್ಬೋದು, ನಾನು ಮುತ್ತೈದೆ ಭಾಗ್ಯವಾಗಿ ಇರ್ಬೋದವ. ಈ ಮುತ್ತೈದೆ ತರನ ಕಳ್ಕೊಂಡು ನನ್ನ ಬದುಕೋ ಶಕ್ತಿ ನನಗಿಲ್ಲವ. ಇಲ್ಲ ಮಗಳ, ನಿನ್ನ ಕೈ ಶರಗೊಡ್ಡಿ ಬಿಡ್ಕೋತಾ ಇದ್ದೀನಿ, ನನ್ನ ಗಂಡನ ನನಗೆ ಉಳಿಸ್ಕೊಟ್ಬಿಡವ. ಅಮ್ಮ, ಯಾಕಮ್ಮ ಅಳ್ತಾ ಇದೆಯಾ? ಸರಿನಮ್ಮ, ಆಯಿತು. ನೀವು ಯಾವ ಹುಡುಗನ ತೋರಿಸ್ತೀರೋ ಆ ಹುಡುಗನ ಜೊತೆ ಮದುವೆ ಆಗ್ತೀನಿ. ಆಯ್ತಮ್ಮ, ಆಯಿತು.
ರೀ, ಏನಿದು ಸಡನ್ ಆಗಿ ಎದ್ದು ನಿಂತ್ಬಿಟ್ರಿ? ಏನು ನೀವು ಇದಿಷ್ಟೊತ್ತನ ಮಾಡಿದ್ದು ನಾಟಕನ?
<laughs> ಹೌದು ಕಣೇ ಜಯ, ಹೌದು. ಚಾಣಕ್ಯ ಚಂದ್ರಶೇಖರ್ ನಾನು. ನಾನಂದರೆ ಏನಂತ ತಿಳ್ಕೊಂಬಿಟ್ಟಾಳೆ ನನ್ನ ಮಗಳು? ಹಾಂ, ನನ್ನ ಮುಂದೆನ ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ, ಇನ್ನು ನಾನು ಅವಳಪ್ಪ ಹೆಂಗೆ ಆಟ ಆಡಬಾರ್ದು ನೋಡಿ ಜಯ. ನಾನು ಮಾಡಿರೋ ಒಂದು ನಾಟಕಕ್ಕೆ ನನ್ನ ಮಗಳು ಮದುವೆಗೆ ಒಪ್ಕೊಂಬಿಟ್ಲು. ಇಲ್ಲ ಅಂದಿದ್ರೆ ಇಷ್ಟು ಸುಲಭವಾಗಿ ಅವಳು ಮದುವೆಗೆ ಒಪ್ಕೋತಿದ್ಲ? ಇಲ್ಲ, ಒಪ್ಕೋತಿರ್ಲಿಲ್ಲ. ನನಗೆ ಎಲ್ಲ ಸುಲಭವಾಯಿತು. ಇನ್ನು ಮುಂದೆ ಖುಷಿಯಾಗಿ ನನ್ನ ಮಗಳ ಆ ಸಂಜೆನಿಂದ ದೂರ ಮಾಡಿ ಮದುವೆ ಮಾಡ್ಬೋದು.
ಅಲ್ರಿ, ನಿಮ್ಮ ಮಗಳಿಗೆ ನೀವು ಈ ಥರ ಮೋಸ ಮಾಡೋದು ಸರಿಯೇನ? ಅಲ್ಲ, ಇದೇನಾದ್ರೂ ಆಕೆ ಗೊತ್ತಾದ್ರೆ ಆಕೆ ಮನಸ್ಸಿಗೆ ಎಷ್ಟು ನೋವು ಆಕತಿ? ಯಾಕ್ರಿ ನಿಮ್ಮ ಮಗಳು ಇರೋ ಒಂದು ಮಗಳಿಗೆ ಯಾಕೆ ಇಷ್ಟು ನೋವು ಕೊಡಾಕತ್ತೀರಿ? ಯಾಕೆ ಇಷ್ಟು ಕಷ್ಟ ಕೊಡಾಕತ್ತೀರಿ? ಆಕೆ ಇಷ್ಟಪಟ್ಟದ ಹುಡುಗನ ಮದುವೆ ಆಗ್ತಾನಂತಲ್ಲ, ಆಗ್ಲಿ ಬಿಡ್ರಿ, ಯಾಕೆ ಹಿಂಗೆ ಕಾಡಾಕತ್ತೀರಿ ಈಕಿನ?
ಏನು ಹುಚ್ಚಿಗತೆ ಹೇಳತ್ತೀಯ ಜಯ? ಹಾಂ, ನಾನು ಹೋಗಿ ಹೋಗಿ ಆ ತಿರುಪೋಕಿಗೆ ನನ್ನ ಬಂಗಾರಂಥ ಮಗಳನ್ನ ಓದ್ ಕೊಡ್ಲಾ? ಇಲ್ಲ, ನಾನು ನನ್ನ ಮಗಳ ಅಂತಸ್ತು, ನಮ್ಮ ಅಂತಸ್ತಿಗೆ ತಕ್ಕಂಥ ಹುಡುಗನ ಹುಡುಕಿ ನನ್ನ ಮಗಳನ್ನ ಮದುವೆ ಮಾಡ್ತೀನಿ. ಹ್ಞೂ.
ತಪ್ಪು ರೀ, ತಪ್ಪು. ಹಾರ್ಟ್ಅಟ್ಟ್ಯಾಕ ಆಗೈತೆ ಅಂತ ಹೇಳಿರಲ್ಲ, ಇದ ಕರೆನ ಆದ್ರೆ ಯಾರು ನಂಬೋದಿಲ್ಲ ರೀ, ಯಾರು ನಂಬೋದಿಲ್ಲ. ಆ ಡಾಕ್ಟ್ರು ನಿಮ್ಮ ಜೊತೆ ಶಾಮಿಲ್ ಅದನ?
ಹ್ಞೂ, <laughs> 10,000 ರೂಪಾಯಿ ಬಿಸಾಕ್ದೆ, ಬಾಯಿ ಮುಚ್ಕೊಂಡು ಹೋದ.
ಛೀ, ನಿಮ್ಮನ ಸ್ವಂತ ಮಗಳ ಜೀವನದಾಗ ಇಷ್ಟು ಆಟ ಆಡಕತ್ತಿರಲ್ಲ ನೀವು ಒಬ್ಬಪ್ಪನ.
ಏಯ್, ಜಾಸ್ತಿ ಮಾತಾಡ್ರೆ ಇಲ್ಲೇ ಕಾಲು ತಳಕ್ಕೆ ಹಾಕಿ ತುಳಿದು ಬಿಡ್ತೀನಿ, ಹುಷಾರು.
ಅಪ್ಪ, ನನಗೆ ಮೋಸ ಮಾಡ್ದಲ್ಲಪ್ಪ ನೀನು, ನನಗೆ ಸುಳ್ಳು ಹೇಳ್ದ. ಇಷ್ಟೆಲ್ಲ ನಾನು ನಮ್ಮ ಅಪ್ಪಂಗೋಸ್ಕರ ಆಯ್ತು ಅಂತ ತ್ಯಾಗ ಮಾಡಕ್ಕೆ ರೆಡಿ ಆಗಿದ್ದೆ, ಆದ್ರೆ ನೀನು ಇಲ್ಲಪ್ಪ, ಇಲ್ಲ, ನೀನು ದೊಡ್ಡ ಮೋಸ್ಕರ, ದೊಡ್ಡ ಮೋಸ್ಕರ. ನೀನೇ ಏನೋ ಸುಳ್ಳು ಹೇಳಿ ಏನೋ ಏನೋ ಮಾಡ್ತಾ ಇದೀಯ. ಹ್ಞೂ.
ಜಯ, ಇನ್ನೂ ಒಂದು ವಿಷಯ ಗೊತ್ತೇನೆ ನಿನಗೆ? ಹಾಂ, <laughs> ನಾನು ಎಂಥ ಕ್ರಿಮಿನಲ್ ಅಂತ ಗೊತ್ತಾ ನಿನಗೆ? ಆ ಸಂಜಯ್ನ ನನ್ನ ಮಗಳ ಇಷ್ಟಪಡತ್ತಾಳಂತ ಗೊತ್ತಾದ ತಕ್ಷಣವೇ ಅವನು ಈ ಭೂಮಿ ಮೇಲೆ ಬದುಕಿರಬಾರ್ದು ಅಂತ ಅವ್ನಿಗೆ ಆಕ್ಸಿಡೆಂಟ್ ಮಾಡಿಸಿದ್ದೆ ನಾನು.
ಏನು ಹೇಳಕತ್ತೀರಿ ನೀವು? ಸಂಜಯ್ನ ಆಕ್ಸಿಡೆಂಟ್ ಮಾಡಿಸಿದ್ದು ನೀವು?
ಹೌದು, ಆ ಸಂಜಯ್ನ ಆಕ್ಸಿಡೆಂಟ್ ಮಾಡಿಸಿ ಇನ್ನೇನು ಮುಗಿಸ್ಬೇಕಂದೆ. ಅವನ ಜೀವ ಗಟ್ಟಿ ಇತ್ತು ಅಂತ ಅನ್ಸ್ತದೆ, ಬದುಕಿಬಿಟ್ಟ. ಆದ್ರೂ ಅವನ ಅಂಗಡಿ ಇಟ್ಟಿದ್ನಲ್ಲ, ಆ ಅಂಗಡಿನ ಹಾಳು ಮಾಡ್ಬೇಕಂತ ಹೋದೆ. ಆದ್ರೂ ಹೆಂಗೋ ಗೆದ್ದುಬಿಟ್ಟ. ನಾ ಏನು ಮಾಡಿದ್ರೂ ಉಲ್ಟಾ ಹೊಡೆಯತ್ತಿದ್ದ. ಅದಕ್ಕೆ ಎಂಗೇಜ್ಮೆಂಟ್ ಅನ್ನೋ ಐಡಿಯಾನ ಹಾಕಿ ನನ್ನ ಮಗಳ ಕಣ್ಣಲ್ಲಿ ನಾನು ಒಳ್ಳೆಯವನ ಅಪ್ಪನೂ ಆದೆ. ಆಮೇಲೆ ಅವ್ನು ಸರಿ ಇಲ್ಲ ಅಂತ ಹೇಳಿ ನಾನು ಹಾರ್ಟ್ಅಟ್ಟ್ಯಾಕ ಆಗೋ ನಾಟಕ ಆಡಿ ಒಂದು ಒಳ್ಳೆಯ ನಾಟಕ ಆಡಿಬಿಟ್ಟೆ ನನ್ನ ಮಗಳ ಜೀವನದಲ್ಲಿ. ಇನ್ನು ಸಂಜೆ ಅನ್ನೋ ಚಾಪ್ಟರ್ ಕ್ಲೋಸ್.
ಅಪ್ಪ, ನನ್ನ ಸಂಜೆಗೆ ಇಷ್ಟು ಮೋಸ ಮಾಡಿದೆ. ನನ್ನ ಸಂಜೆ ಸಾಯೋ ಸ್ಥಿತಿಲಿದ್ರು ನಿಜ ಬಾಯ್ ಬಿಡಲಿಲ್ಲಲ್ಲಪ್ಪ ನೀನು. ಹಾಂ, ನೀನೇ ಆಕ್ಸಿಡೆಂಟ್ ಮಾಡಿಸಿ ನನ್ನ ಸಂಜೆನ ನನ್ನಿಂದ ದೂರ ಮಾಡಕ್ಕೆ ನೋಡಿದೆ. ಅಪ್ಪ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನಿನ್ನ ಮುಂದೆನೇ ಆ ಸಂಜೆ ಜೊತೆ ಮದುವೆ ಆಗಿ ಬಂದು ತೋರಿಸ್ತೀನಿ ನೋಡುವಂತೆ. ಇನ್ನು ಮುಂದೆ ಮನೆಗೆ ಬಂದರೆ ಹೇಳು. ಇನ್ನು ತಪ್ಪು ಮಾಡಿಬಿಟ್ರಿ ನೀವು, ತಪ್ಪು ಮಾಡಿದ್ರಿ. ಮಗಳು ಹೇಗೋ ಕಷ್ಟನೋ ಸುಖನೋ, ಹಾಂ, ಅವನ ಜೊತೆ ಜೀವನ ಮಾಡ್ತಿದ್ಲು. ಏನು ನಮ್ಮದೇ ಆಸ್ತಿ ಅಂತಸ್ತು ರಗಡೆ ಐತಿ, ಇದನ್ನು ಕೊಟ್ಟಿದ್ರ ಅವ್ರು ಚೆನ್ನಾಗಿ ಜೀವನದಾಗ ಚಲೋ ತಮಗೆ ಇರ್ತಿದ್ರು. ಎಷ್ಟು ದಿನ ಅಂತ ಕೂಡಿರ್ತಿದ್ರು. ನಾಳೆ ಒಂದಿಲ್ಲ ದಿನ ಬೇರೆ ಹಾಕಿದ್ರ ಅವಾಗ ಬಂದು ನನ್ನ ಮಗಳು ಗಂಡನ ಕರ್ಕೊಂಡು ಇಲ್ಲೇ ಇರ್ತಿದ್ಲು, ಇಲ್ಲೇ ಜೀವನ ಮಾಡ್ಕೊಂತ ಹೋಗ್ತಿದ್ಲು. ಇದೇ ಆಸ್ತಿ ಅಂತಸ್ತನ ಅವರಿಬ್ಬರು ಆರಾಮಾಗಿ ಕುಂತು ತಿಂತಿದ್ರು. ಅಲ್ರಿ, ನೀವೇನ್ರಿ ಆ ಆಸ್ತಿ ಅಂತಸ್ತು ಇದ್ದವ್ನು ಕೊಟ್ರೆ ಈ ಆಸ್ತಿನೆಲ್ಲ ಯಾರಿಗೆ ಕೊಡ್ತೀರಾ? ಅದೇ ಆಕೆ ಇಷ್ಟಪಟ್ಟ ಹುಡುಗನ ಜೊತೆ ಜೀವನ ಮಾಡಿದ್ರೆ ಆಕೆ ಸುಖವಾಗಿರ್ತೀವಿ, ಈ ಆಸ್ತಿನೂ ಆಕೆ ಅನುಭವಿಸ್ತಿದ್ಲು. ನೀವು ಮಾಡಿದ್ದು ತಪ್ಪು ರೀ.
ನಾನು ಮಾಡಿದ್ದು ತಪ್ಪೇ ಇರ್ಬೋದು, ಆದ್ರೆ ನಾನು ಮಾಡ್ತಿರೋದೆಲ್ಲ ಒಳ್ಳೇದ. ನನಗೇನು ಇಷ್ಟ ಆಗುತ್ತೋ ಅದನ್ನೇ ಮಾಡ್ತೀನಿ. ಹ್ಞೂ.
ಛೇ, ಏನಾದರೂ ಮಾಡ್ಕೊಂಡು ಹಾಳಾಗೋಗಿ.
ಜಯ, ಈ ವಿಷಯ ಏನಾದರೂ ನೀನು ನಿನ್ನ ಮಗಳ ಮುಂದೆ ಬಾಯಿ ಬಿಟ್ರೆ ನೀನು ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ, ಹುಷಾರ್. ಹಂಗೆ ನಿಮ್ಮ ಮನೆ, ನಿಮ್ಮ ಅಪ್ಪ, ನಿಮ್ಮ ಅವ್ವನೂ ಮುಗಿಸ್ಬಿಡ್ತೀನಿ. ನನ್ನ ಮಗಳು ನನ್ನ ಪ್ರೀತಿ ಮಗಳಾಗಿರ್ಬೇಕಷ್ಟೆ.
ಅಲ್ರಿ, ನೀವು ಮಾಡೋ ಕರ್ಮಕ್ಕೆಲ್ಲ ನಮ್ಮಪ್ಪ ನಮ್ಮವ್ವನ ಯಾಕೆ ಹೊಣೆ ಮಾಡ್ತೀರಾ? ನೋಡಿ, ನಾನೇನು ಹೇಳಕ್ಕೆ ಹೋಗಲ್ಲ. ನಮ್ಮ ತಂದೆ ತಾಯಿಗೆ ಏನು ತೊಂದರೆ ಕೊಡಕ್ಕೆ ಹೋಗ್ಬಿಡಿ.
ಸರಿ, ಅಷ್ಟು ಭಯ ಇರಲಿ ನಿನಗೆ.
ಮೊದಲಿಂದ ಇದನ್ನ ಮಾಡ್ಕೊಂತ ಬಂದಿದ್ದೀರಲ್ಲ, ಮತ್ತಿನ್ನೇನು?
ನಿಮ್ಮ ಅವ್ವ ಬರಾಕತ್ತಾಳಂತ, ಹೋಗಿ ಯಾರ ಕರ್ಕೊಂಬರ್ತಾರನ ಇಬ್ರೊಳಗೊಬ್ರ?
ಹ್ಞೂ ಅಪ್ಪ, ನಾ ಹೋಗಿ ಕರ್ಕೊಂಬರ್ತೀನಿ ಇರು. ಹ್ಞೂ, ಹುಷಾರು. ಅಲ್ಲೇ ಬೈಕ್ ಚಾವಿ ಐತೆ ನೋಡು, ತೊಗೊಂಡು ಹೋಗು. ಆಯ್ತಣ್ಣ, ಈಗೇನು ಬಸ್ ಸ್ಟ್ಯಾಂಡಿಗೆ ಬಂದಾರಂತ ಇನ್ನೂ ಇಲ್ಲ?
ಬಂದಾರ ತಗೋ, ಹೋಗು.
ಹ್ಞೂ ಆಯ್ತಪ್ಪ, ಹೋಗ್ತೀನಿ.
ಸಂಜಯ್, ಸಂಜಯ್.
ಅಲ್ಲ, ಈಕೆ ಯಾಕೆ ಬಂದು? ಐಶ್ವರ್ಯ, ಯಾಕೇನಾಯಿತು?
ಸಂಜಯ್.
ಐಶು, ಮೊದಲು ಅಳು ನಿಲ್ಲಿಸು, ಯಾಕೆ ಅಳ್ತಾ ಇದೆಯಾ?
ಸಂಜಯ್, ನಮ್ಮಪ್ಪ ಮೋಸ ಮಾಡಿಬಿಟ್ಟ ಸಂಜಯ್, ಮೋಸ ಮಾಡ್ದ.
ಏನಾಯ್ತವ್ವ, ಯಾಕೆ ಹತ್ಕೊಂತ ಬಂದಿದ್ಯಾ? ನಿಮ್ಮಪ್ಪ ಏನಂತ ಮೋಸ ಮಾಡ್ದ? ಹಾಂ.
ಮಾವ, ನಮ್ಮಪ್ಪ ನೀವು ಬಡವರಿದ್ದೀರಾ, ನೀವು ಕೆಟ್ಟಿದ್ದೀರಂತ, ಸಂಜಯ್ ಒಳ್ಳೆ ಹುಡುಗ ಅಲ್ಲಂತ, ಅದಕ್ಕೆ ಈ ಮದುವೆ ಬೇಡ, ಈ ಮದುವೆನ ಇಲ್ಲೇ ನಿಲ್ಲಿಸಿ ಬೇರೆ ಹುಡುಗನ ಜೊತೆ ನಾನು ಮದುವೆ ಮಾಡ್ತೀನಿ ಅಂತ ನಿಂತವ್ರೆ.
ಏನು ಏನು ಹೇಳಕತ್ತೀಯಮ್ಮ ನೀನು? ಏನು ನಿಮ್ಮಪ್ಪ ಆಟ ಆಡಕತ್ತಾನಂತನ? ಈ ಮನಿ ಪತ್ರನ ಅಡ ಇಟ್ಟು ಸಾಲ ತೆಗೆದು, ಈ ಮನಿ ಮೇಲೆ ಸಾಲ ತೆಗೆದು ನಿಮ್ಮ ಮದ್ವೆ ಮಾಡಕತ್ತೀವಿ ನಾವು. ಅಲ್ಲ, ನಿಮ್ಮಪ್ಪ ಏನು ನಮ್ಮ ಜೀವನದ ಜೊತೆ ಆಟ ಆಡಕತ್ತಾನಂತನ? ಹಾಂ.
ಅದಕ್ಕೆ ಸಂಜಯ್, ನಿಮ್ಮ ಮನೇಲಂತೂ ಎಲ್ಲರಿಗೂ ಒಪ್ಪಿಗೆ ಇದೆ, ನಡಿ ನಾವು ಓಡೋಗಿ ಮದುವೆ ಆಗೋಣ.
ಏನು ಹೇಳ್ತಾ ಇದೀಯ ಐಶ್ವರ್ಯ? ನೀನು ಹೇಳ್ತಾ ಇರೋದು ಸರಿನಾ? ಮಂಜು, ಹೋಗು, ಅಲ್ಲಿ ಅಮ್ಮ ಬರ್ತಾ ಇದ್ದಾಳೆ, ಕರ್ಕೊಂಬರೋಗಿ ಮೊದಲು. ನೀನು ಕೂತ್ಕೊ ಬಾ ಸಮಾಧಾನಲಿ, ಅಮ್ಮ ಬರಲಿ ಮಾತಾಡೋಣ. ಹ್ಞೂ ಅಣ್ಣ, ಹೋಗಿ ಕರ್ಕೊಂಬರ್ತೀನಿ. ಅದಕ್ಕೆ ನೀವು ಇಲ್ಲೇ ಕೂತ್ಕೊಂಡಿರಿ, ನಾನು ಹೋಗಿ ಅಮ್ಮನ ಕರ್ಕೊಂಬರ್ತೀನಿ. ಬಾ, ಕುಂಡ್ರು ಬಾ, ಸಮಾಧಾನಲಿ ಕುಂಡ್ರು ಬಾ.
ಸಮಾಧಾನ ಮಾಡ್ಕೋವ, ಸಮಾಧಾನ ಮಾಡ್ಕೊ. ನಿಮ್ಮ ಅತ್ತಿ ಬರ್ತಾಳೀಗ, ಮಾತಾಡಿರಾತು. ಹಾಂ, ಊರಿಗೆ ಹೋಗಿದ್ಲು, ಬರಾಕತ್ತಾಳ, ಮಾತಾಡಿರಾತ್, ಸಮಾಧಾನ ಮಾಡ್ಕೊ.
ನಾನಿನ್ನೂ ಬಹಳ ವಿಷಯ ನಿಮ್ಮ ಹತ್ರ ಹೇಳ್ಕೋಬೇಕು. ಅತ್ತೆ ಬರಲಿ, ನಂಗೆ ಅಲ್ಲಿವರೆಗೂ ಸಮಾಧಾನನೇ ಆಗಲ್ಲ.
ನೀನೇನು ಚಿಂತೆ ಮಾಡಬೇಡ, ಕಣ್ಣೀರು ಒರೆಸ್ಕೊ ಮೊದಲು. ನೀರು ಕುಡಿತೇನ?
ನೀರು ಬೇಡ, ಏನೂ ಬೇಡ.
ನೋಡು, ನೀವಿಬ್ರು ಮಾತಾಡ್ತಾ ಇರಿ, ನಾನು ಏನಾರ ಚಾ ಕಟ್ತೀನಿ. ಆಕಿನೂ ಬರಾಕತ್ತಾಳ, ಥಂಡಿ ಐತಿ, ಮಳಿ ಸಾಕಷ್ಟು ಬರಾಕತ್ತೈತಿ, ಅದಕ್ಕೆ ಚಾ ಕುಡಿನೋ ಮಾತಾಡೋರಾತ್.
ಸಂಜಯ್, ಅಪ್ಪ ತುಂಬ ಮೋಸ ಮಾಡ್ಬಿಟ್ಟ. ಬಹಳ ನಂಬಿದ್ದೆ ಅಪ್ಪನ. ಅಪ್ಪ ಈ ಥರ ಮಾಡ್ತಾನಂತ ನಾನು ಅನ್ಕೊಂಡೇ ಇರಲಿಲ್ಲ. ನನ್ನ ಜೀವನದಲ್ಲೇ, ಸ್ವಂತ ಮಗಳ ಜೀವನದಲ್ಲೇ ಅಪ್ಪ ಆಟ ಆಡ್ಬಿಟ್ಟ ಸಂಜಯ್. ಸಂಜಯ್, ಅಪ್ಪನ ಯಾವತ್ತೂ ನಂಬೋದು ಬೇಡ ಪ್ಲೀಸ್ ಸಂಜಯ್. ನಾವಿಬ್ರು ಓಡೋಗಿ ಮದುವೆ ಆಗೋಣ, ಇಲ್ಲಾಂದ್ರೆ ನಿಮ್ಮ ಮನೇಲಿ ಒಪ್ಸಿ ಮದುವೆ ಆಗೋಣ.
ನೀನು ಮೊದಲು ಕಣ್ಣೀರು ಒರೆಸ್ಕೊ, ಆಮೇಲೆ ಮಾತಾಡಿದ್ರಾಯ್ತು. ಕಣ್ಣೀರು ಒರೆಸ್ಕೊಂದಲ್ಲ, ಅಳು ನಿಲ್ಲಿಸ್ತೀಯೋ ಇಲ್ಲೋ? ನೀನು ಅಳು ನಿಲ್ಲಿಸ್ಲಿಲ್ಲ ಅಂದ್ರೆ ನನ್ನ ಮೇಲಾನೆ.
ಅಯ್ಯೋ, ಆನೆ ಹಾಕ್ಬೇಡ, ನಿಲ್ಲಿಸ್ತೀನಿ.
ಮತ್ತು ಮುಖ ಯಾಕೆ ಸಪ್ಪು ಮಾಡಿದೆ? ನಗ್ನಗ್ತಾ ಇರು.
ಸುಮ್ಮನಿರು ಸಂಜು, ನಾನು ನಿನ್ನ ಜೊತೆ ಏನೋ ಮಾತಾಡ್ಬೇಕಂದ್ರೆ ನೀನು ನನ್ನ ಮುಖದ್ದೇ ಯೋಚನೆ.
ಹ್ಞೂ ಸರಿ, ಅಮ್ಮ ಬರಲಿ, ಸಮಾಧಾನ ಮಾಡ್ಕೊ.
ಐಶ್ವರ್ಯ, ಅತ್ತೆ ಅತ್ತೆ. ಯಾಕೆ ಐಶ್ವರ್ಯ, ಯಾಕೆ ಏನಾಯ್ತಮ್ಮ, ಯಾಕೆ ಅಳಕತ್ತೀಯ? ನೋಡಿಲಿ ಇಲ್ಲಿ ಕಂಡ್ಬಿಡು. ಅಲ್ಲ, ನಾನು ಬರುವಾಗ ನಂಗೆ ಮಂಜು ಹೇಳ್ದ, ಮನೆಗೆ ಹಿಂಗೆ ಬಂದಾರೆ ಅದಕ್ಕೆ ಅಳಾಕತ್ತಾರ ಅಂತ. ನನಗೆ ಗಾಬರಿ, ಬಡ ನಡಿಯೋ ಬಡ ನಡಿಯೋ ಅಂತ ಓಡೇ ಬಂದಿದ್ದೀನಿ. ಯಾಕವ್ವ ಏನಾಯ್ತು? ಅತ್ತೆ, ನಮ್ಮಿಬ್ಬರ ಜೀವನದಲ್ಲಿ, ನನ್ನ ಸಂಜು ಜೀವನದಲ್ಲಿ ನಮ್ಮಪ್ಪ ತುಂಬ ಆಟ ಆಡ್ಬಿಟ್ಟ ಅತ್ತೆ, ತುಂಬ ಆಟ ಆಡ್ಬಿಟ್ಟ.
ಬಂದೇನ? ಚಾ ತಗೊಂಬರ್ಲಿ?
ಮಾವ, ಚಹಾ ಕುಡಿಯೋ ಮನಸ್ಸು ಈಗಿಲ್ಲ. ನಾನು ಒಂದು ಮಾತು ಹೇಳಬೇಕು, ಅಲ್ಲಿವರೆಗೂ ನಂಗೆ ಚಾ ಅಲ್ಲ ನೀರು ಬೇಡ. ಹ್ಞೂ, ಏನು ಹೇಳಮ್ಮ? ಅದು ಅತ್ತೆ, ನಾ ಮದುವೆ ನಿಲ್ಲಿಸ್ಬೇಕು ಅಂತ ಅಪ್ಪ ಏನೇನೆಲ್ಲ ನಾಟಕ ಮಾಡ್ದ ಗೊತ್ತಾ? ಏನು ಹೇಳಾಕತ್ತೀಯಮ್ಮ ನೀನು? ನನ್ನ ಮಗನ್ನ ಆಕ್ಸಿಡೆಂಟ್ ಮಾಡಿಸೋದು ನಿಮ್ಮಪ್ಪ. ಬೆನ್ನಿನ ಹಿಂದೆ ಇದ್ಕೊಂಡು ಚೂರಿ ಹಾಕ್ಬಿಟ್ನಲ್ಲ ನಿಮ್ಮಪ್ಪ. ಇದು ಮಾಡಿ ಸರಿಯೇನ? ಸರಿಯೇನ ಹೇಳ ಮಗಳ? ಹೌದು ಅತ್ತೆ, ನಾವಿಬ್ಬರು ಪ್ರೀತಿ ಮಾಡತ್ತ ಅನ್ನೋ ವಿಷಯ ಗೊತ್ತಾಗಿ ನಮ್ಮಪ್ಪ ಸಂಜುಗ ಬದುಕಲಬಾರ್ದಿನಂತೇಳಿ ಆಕ್ಸಿಡೆಂಟ್ ಮಾಡಿಸಿದ್ದು. ಅದನ್ನು ನಮ್ಮ ತಾಯಿ ಮುಂದೆ ಇವತ್ತು ಹೇಳ್ಕೊಳಕತ್ತಿದ್ದ. ಹಂಗ ಇವತ್ತು ನಾನು ಎಲ್ಲಿ ಸಂಜುನ್ ಮದುವೆ ಆಗಿಗೇನಂತ ಹೇಳಿ ಸುಳ್ಳ ಎದೇನೋ ಬಂದೈತಂತೆ ಬಿದ್ದು ಡಾಕ್ಟ್ರನ್ನ ಕರೆಸಿದ್ದ, ಡಾಕ್ಟ್ರಿಗೆ ಲಂಚ ಕೊಟ್ಟು ಇನ್ನು ಮುಂದೆ ಏನಾದರೂ ಕೆಟ್ಟ ಸುದ್ದಿ ಆಗಲಿ, ಏನಾದರೂ ನೋವಾಗೋ ಸುದ್ದಿ ಆಗಲಿ ಹೇಳಿರ ಬದುಕಲ್ಲ ಅಂತ ಸುಳ್ಳು ಹೇಳಿಸಿದ್ರು. ಅದಕ್ಕೆ ನಾನು ನಂಬಿ ಸಂಜುನ್ ಮದುವೆ ಆಗಲ್ಲ, ನೀವು ಹೇಳ್ದಂಗೆ ಕೇಳ್ತೀನಿ ಅಂದೆ. ಆಮೇಲೆ ನಾನು ಹಿಂಗೆ ಪಾಸ್ ಆಗ್ತಾ ಇದ್ದೆ ರೂಮಿಂದ, ಅವಾಗ ಅವ್ರು ಮಾತಾಡೋದು ಕೇಳಿಸ್ಕೊಂಡೆ. ನಮ್ಮಪ್ಪ ನಮ್ಮಿಬ್ಬರ ಜೋಡಿ ಒಂದಾಗಬಾರ್ದು ಅಂತ ಇಷ್ಟೆಲ್ಲ ಕುತಂತ್ರ ಮಾಡಿದಾರತ್ತೆ. ಅಲ್ಲ, ನಿಮ್ಮಪ್ಪ ಹಿಂಗೆ ಮಾಡವ, ನಾಳೆ ನೀನು ನನ್ನ ಮಗನ ಮದುವೆ ಆದ್ಕೊಳ್ಳೆ ನನ್ನ ಮಗನ ನಮ್ಮನ್ನ ಕೊಲ್ಲಲ್ಲ ಅನ್ನೋದು ಏನು ಗ್ಯಾರಂಟಿ? ಇಲ್ಲ ಅತ್ತೆ, ಇಲ್ಲ, ಹಂಗೇನು ಮಾಡೋಕ್ಕಾಗಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಏನೂ ಮಾಡಲ್ಲ. ನಾನು ಒಂದ್ಸಲ ಪ್ಲೀಸ್ ಸಂಜೆನ ಮದುವೆ ಆಗೋಕ್ಕೆ ಅವಕಾಶ ಮಾಡಿಕೊಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ಇಲ್ಲ ಅಂದರೆ ನಾನು ಬದುಕೋದಿಲ್ಲ ಅತ್ತೆ. ಆಯ್ತಮ್ಮ, ನೋಡು, ನನಗೂ ಗೊತ್ತಿಲ್ಲ, ನನ್ನ ಮಕ್ಕಳಿಗೂ ಗೊತ್ತಿಲ್ಲ, ನನ್ನ ಗಂಡಗೂ ಗೊತ್ತಿಲ್ಲ. ಹಂಗೆ ನೀನು ಮನೆಯಿಂದ ಓಡ್ ಬಂದ್ಬಿಡು, ಇವನು ಓಡೋಗ್ತಾನೆ, ಇಬ್ಬರು ಓಡೋಗಿ ಮದುವೆ ಆಗ್ರಿ. ಮತ್ತಿನ್ನೇನು ಮಾಡೋಕ್ಕಾಗಲ್ಲ. ನಿಮ್ಮಪ್ಪಂಗೆ ಬುದ್ಧಿ ಕಲಿಸ್ಬೇಕಂದ್ರೆ ಇದನ್ನ ಮಾಡಬೇಕು. ನಾನು ಕರ್ಕೊಂಬಂದು ಮದುವೆ ಮಾಡಿದಂದ್ರೆ ನಿಮ್ಮಪ್ಪ ನಾಳೆ ನನ್ನ ಮೇಲೆ ಜಗಳಕ್ಕೆ ಬರ್ತಾನೆ. ಇಬ್ಬರು ಓಡೋಗಿ ಮದುವೆಗೆ ಯಾರ ನಾ ಏನು ಮಾಡಲಿ ಅಂತ ಅನ್ನಕ್ಕೆ ಬರ್ತೈತಿ. ತನ್ನ ಮಾನ ಮರ್ಯಾದೆ ಹೊಕ್ಕತ್ತಂತ ಸುಮ್ಮನೆ ಆಗ್ಬಿಡ್ತಾನೆ. ಏನು? ಹ್ಞೂ ಅತ್ತೆ, ಸರಿ, ನಾನು ಇವತ್ತೇ ರಾತ್ರಿ ಓಡ್ ಬರ್ತೀನಿ. ಹ್ಞೂ, ಅಷ್ಟು ಮಾಡು. ಈಗ ಮನೆಗೆ ಹೋಗು, ಡೌಟ್ ಬರಬಾರ್ದವ್ರಿಗೆ. ಸರಿ ಅತ್ತೆ.
ನಿಜ ಜೀವನದಲ್ಲಿ ನಡೆದಂಥ ಘಟನೆ ಕೇಳ್ತೀರಾ? ಇದೆಲ್ಲ ನಿಜ ಜೀವನದಲ್ಲಿ ನಡೆದತ್ತಂತ. ಯಾಕೆ ಈ ನಿಜ ಜೀವನದಲ್ಲಿ ಯಾರು ಲವ್ ಮಾಡಿ ಓಡೇ ಹೋಗತ್ತಿಲ್ಲ ರೀ? ಕೆಲವೊಬ್ರು ಕೇಳಿದರು, ನಿಜ ಜೀವನದಲ್ಲಿ ಇದೆಲ್ಲ ನಡೀತೈತನ್ನ, ಈ ಥರ ಎಲ್ಲ ಆಕೈತಾ, ಪಿಕ್ಚರ್ ಸ್ಟೋರಿ ಇದ್ದಂಗೆ ಐತಲ್ಲ ಅಂತ ಅಂತಾರೆ. ಅದಕ್ಕೆ ನಿಜ ಜೀವನದಲ್ಲೇ ರಗಡ್ ಜನ ಓಡಿ ಹೋಗ್ತಾ ಇದ್ದಾರೆ ಈಗ. ಎಷ್ಟು ಜನ ಹುಡುಗಿರು, ಎಷ್ಟು ಜನ ಹುಡುಗರು ಓಡಿ ಓಡಿ ಹೋಗಿ ಮದುವೆ ಆಗ್ತಾ ಇದ್ದಾರೆ. ಅದಕ್ಕೆ ಕೆಲವೊಬ್ರು ಸಪೋರ್ಟು ಇರ್ತೈತಿ, ಎಲ್ಲ ಇರ್ತೈತಿ. ಅಂಥದ್ದು ಕತೆ ರಿಯಲ್ ಲೈಫಲ್ಲೇ ನಡೆಯುವಾಗ ನಾವು ಈ ಥರ ನಡೆದ್ರೆ ಇದು ನಡೀತೈತಾ ಅಂತ ನೋಡ್ತಿರ್ತಾರೆ ಒಬ್ಬೊಬ್ಬರು. ಒಬ್ಬೊಬ್ಬರು ತುಂಬ ಚೆನ್ನಾಗಿದೆ ಸ್ಟೋರಿ ಅಂತಾರೆ, ಒಬ್ಬೊಬ್ಬರು ಒಂಥರ ಮಾತಾಡ್ತಾರೆ. ಯಾವ ಥರ ನಮ್ಗೆ ಮಾಡಬೇಕು ಗೊತ್ತಾಗಲ್ಲ. ಈಗ ಅವ್ರು ಹೇಳ್ತಿದಾರಂದ್ರೆ ಅದೇ ಥರ ನಡ್ದಂಗೆ ನಾವು ಮಾಡೋಕ್ಕಾಗಲ್ಲ ಕತೆ ನಿಜ ಜೀವನದಲ್ಲಿ ನಡೆದಂಥದ್ದು. ಅವ್ರ ಕತೆ ಹೇಳ್ತಿರ್ತಾರೆ, ಆ ಟೈಪಲ್ಲಿ ನಾವು ಮಾಡ್ತಿರ್ತೀವಿ. ಶಾಂತಂ ಪಾಪಮ್ಮು ಮಾಡ್ತಿರ್ತಾರೆ. ಅವರು ಅದ್ರೊಳಗೆ ರಿಯಲ್ಲಾಗಿ ಹೊಡೆದು ಬಡ್ದು ಕೊಂದು ಎಲ್ಲ ಮಾಡಿರ್ತಾರೆ. ಇದ್ರೊಳಗೆ ಅವ್ರು ಹಂಗೆ ತೋರಿಸ್ತಾರಂದ್ರೆ ಇಲ್ಲ, ಒಮ್ಗಿಲೆ ಸತ್ತು ತೋರಿಸ್ತಾರೆ. ಆಮೇಲೆ ಅದು ಇದು ಆಯಿತು, ಹಿಂಗೆ ಕ್ಲೂ ಸಿಕ್ತು ಅಂತ ಹಿಂಗೆ ಮಾಡಿ ಇದನ್ನು ಮಾಡಿ ಅದನ್ನ ಎಡಿಟ್ ಮಾಡ್ತಾರೆ. ಇದು ರಿಯಲ್ಲಾಗೇ ನಡೆದಿದ್ದ ಅಂತ ನೀವು ಕೇಳೋಕ್ಕಾಗತ್ತಾ? ಇಲ್ಲಲ್ಲ. ಹಂಗೆ ಇದು ಒಂದು ಅಲ್ಲಿ ಅವ್ರು ಹೇಳ್ತಾರೆ ಅಂದಮೇಲೆ ನಾವು ಕತೆ ಮಾಡ್ತಿರ್ತೀವಿ. ಅದಕ್ಕೊಂದು ಸ್ವಲ್ಪ ಈಗ ಅದಕ್ಕೆ ಈ ಕತೆಗೆ ಏನಾಗೈತೆ ಗೊತ್ತೈತನ, ಅವ್ರ ತಾಯಿ ಇದಕ್ಕೆ ಸಪೋರ್ಟ್ ಮಾಡಿಲ್ಲ ನಿಜ ಜೀವನದಲ್ಲಿ. ಆದರೆ ಇದಕ್ಕೆ ನಾನು ಏನು ತೊಗೋಬೇಕು ಅವ್ರಿಗೆ ನೆನಪು ಬರಾತಿಲ್ಲ ಅಂತ ಅದಕ್ಕೆ ನಂಗೆ ಇಷ್ಟು ಹೇಳಿದರು. ನಾನು ಅದಕ್ಕೆ ತಾಯಿನ ಒಪ್ಪಿಗೆ ಕೊಟ್ಟು ಮದುವೆ ಮಾಡೋ ಥರ ಹಿಂಗೆ ಮಾಡಿದ್ದೀನಿ. ಮುಂದೆ ಏನಾಕತಿ ನೋಡಿರಿ, ಕಾದು ನೋಡಿ ಕತೆನ ಸಂಪೂರ್ಣವಾಗಿ. ಪ್ಲೀಸ್ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.